ನಮಸ್ಕಾರ. ಭಾರತದ ಚುನಾವಣಾ ಪ್ರಕ್ರಿಯೆ, ಅದರ ಸುಧಾರಣೆಗಳ ಬಗ್ಗೆ ಇವತ್ತು ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಇದ್ದೀನಿ.
ನಮಸ್ಕಾರ. ಖಂಡಿತ, ಬಹಳ ಮುಖ್ಯವಾದ ವಿಷಯ ಇದು.
ನಮ್ಮ ಮುಂದಿರೋ ಕೆಲವು ಲೇಖನಗಳು, ಆ ವರದಿಗಳಿದೆಯಲ್ಲ, ಅವು ಈ ವಿಷಯದ ಮೇಲೆ ಸಾಕಷ್ಟು ಬೆಳಕು ಚೆಲ್ತವೆ.
ಹ್ಮ್
ಚುನಾವಣೆ ಅಂದ ತಕ್ಷಣ ಗೆಲ್ಲಲೇಬೇಕೆಂಬ ಹಠದಲ್ಲಿ ಕೆಲವು ಪಕ್ಷಗಳು, ನಾಯಕರು ಅನುಸರಿಸೋ ದಾರಿಗಳು, ಅಂದ್ರೆ ಅದರಿಂದ ಪ್ರಜಾಪ್ರಭುತ್ವದ ಈ ಇಡೀ ಪ್ರಕ್ರಿಯೆಗೆ ಹೇಗೆ ಧಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಈ ಮೂಲಗಳು ಗಮನ ಸೆಳೀತವೆ.
ಹೌದು, ಕೆಲವೊಂದು ಅಭ್ಯಾಸಗಳು, ಈಗ ಕೋಮು ವಿಚಾರಕ್ಕೆದುಕೋದು, ಆಮೇಲೆ ಜಾತಿ ಲೆಕ್ಕಾಚಾರಗಳು.
ಹೌದು, ದುಡ್ಡಿನ ಆಮಿಷ ತೋರ್ಸೋದು, ಯಾಮಾರಿಸಿ ಒಂದೇ ವೋಟನ್ನ ಹಲವು ಸಾರಿ ಹಾಕ್ಸೋದು, ಅಬ್ಬಾ, ಆ ಪಟ್ಟಿ ದೊಡ್ಡದಿದೆ.
ನಿಜ.
ಇಂಥದ್ನೆಲ್ಲ ತಡೆಯೋಕೆ ಅಂತ ಮಾಡದ ಒಂದು ನಿರ್ದಿಷ್ಟ ಬದಲಾವಣೆ ಇದೆ, ಅಂದ್ರೆ ಮತದಾರರ ಗುರುತಿನ ಚೀಟಿ. ಅದ್ರ ಸುತ್ತ ಇವತ್ತಿನ ನಮ್ಮ ಚರ್ಚೆ ಇರುತ್ತೆ, ಸರಿತಾನೆ?
ಖಂಡಿತ, ಶುರು ಮಾಡೋಣ.
ಹೌದು. ಈ ಮೂಲಗಳಲ್ಲಿ ನೋಡ್ದ ಹಾಗೆ ಅಧಿಕಾರ ಹಿಡಿಯೋದು ಒಂದೇ ಗುರಿಯಾದಾಗ ಕೆಲವೊಮ್ಮೆ ಹ್ಮ್ ಮಾರ್ಗಗಳ ಬಗ್ಗೆ ಯೋಚನೆ ಕಡಿಮೆ ಆಗುತ್ತೆ ಅನ್ಸುತ್ತೆ.
ಅದು ಸಹಜವೇನೋ.
ಈಗ ನೋಡಿ, ಓಟುಗಳನ್ನು ಧರ್ಮದ ಆಧಾರದಲ್ಲಿ ವಿಭಾಜಿಸೋ ಪ್ರಯತ್ನಗಳು, ಜಾತಿ ಸಮೀಕರಣಗಳ ಮೇಲೆ ಗೆಲ್ಲೋ ಲೆಕ್ಕಾಚಾರ.
ಆಮೇಲೆ ಕೊನೆ ಕ್ಷಣದಲ್ಲಿ ಹಣ ಹೆಂಡ ಹಂಚೋದು, ಅದೆಲ್ಲ ನಡೀತಾನೆ ಇರುತ್ತೆ.
ಅಷ್ಟೇ ಅಲ್ಲ, ಒಬ್ಬರ ಹೆಸರಲ್ಲಿ ಇನ್ನೊಬ್ರು ಓಟು ಹಾಕೋದು, ಅಂದ್ರೆ ನಕಲಿ ಮತದಾನ, ಈ ಎಲ್ಲ ಅಕ್ರಮಗಳ ಬಗ್ಗೆ ಸಾಕಷ್ಟು ಆರೋಪಗಳು ಕೇಳಿಬಂದಿದೆ ಅಂತ ಈ ದಾಖಲೆಗಳು ಹೇಳ್ತವೆ.
ಹೌದು, ಇವೆಲ್ಲವೂ ಚುನಾವಣೆಯ ಮೂಲ ಆಶಯಕ್ಕೆ ಪೆಟ್ಟುಕೊಡೋ ವಿಷಯಗಳು.
ಖಂಡಿತ.
ಈ ಸಮಸ್ಯೆಗಳನ್ನ ಆಕ್ಚುಲಿ ಗಂಭೀರವಾಗಿ ಪರಿಗಣಿಸಿ ಪರಿಹಾರ ಹುಡುಕೋಕೆ ಹಲವಾರು ಸಮಿತಿಗಳನ್ನ ನೇಮಿಸಲಾಗಿತ್ತು ಅನ್ನೋದು ಮೂಲಗಳಲ್ಲಿ ದಾಖಲೆಯಾಗಿದೆ.
ಹೌದು ಹೌದು, ನಾನು ಓದಿದ್ದೀನಿ. ಈಗ ಹತ್ತೊಂಬತ್ನೂರ ಎಪ್ಪತ್ತರ ದಶಕದ ಮಧ್ಯದಲ್ಲಿ ಬಂದ ವಿ ಕೆ ತಾರ್ಕುಂಡೆ ಸಮಿತಿ.
ಹ್ಮ್ ತಾರ್ಕುಂಡೆ ಸಮಿತಿ, ಆಮೇಲೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ದಿನೇಶ್ ಗೋಸ್ವಾಮಿ ಸಮಿತಿ.
ಆಮೇಲೆ ಹತ್ತೊಂಬತ್ನೂರ ತೊಂಬತ್ನಾಲ್ಕರಲ್ಲಿ ನ್ಯಾಯಮೂರ್ತಿ we are Krishna Iyer ಸಮಿತಿ.
ಮತ್ತೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರ ಇಂದ್ರಜಿತ್ ಗುಪ್ತಾ ಸಮಿತಿ. ಇವೆಲ್ಲ ಕೆಲವು ಮುಖ್ಯ ಉದಾಹರಣೆಗಳು.
ಅಂದ್ರೆ ಆ ಸಮಿತಿಗಳೆಲ್ಲ ಬರೀ ನಕಲಿ ಮತದಾನ ಅಷ್ಟೇ ಅಲ್ಲ, ಬೇರೆ ಬೇರೆ ವಿಷಯಗಳನ್ನು ನೋಡಿದ್ವು ಅಲ್ವಾ?
ಹೌದು ಹೌದು, ಚುನಾವಣಾ ವ್ಯವಸ್ಥೆಯ ಬೇರೆ ಬೇರೆ ಆಯಾಮಗಳು, ಅಂದ್ರೆ ಈಗ ಚುನಾವಣಾ ಖರ್ಚು, ಪಕ್ಷಾಂತರ ನಿಷೇಧ, ಆಮೇಲೆ ರಾಜಕೀಯದ ಅಪರಾಧೀಕರಣ, ಹೀಗೆ ಹಲವು ವಿಷಯಗಳನ್ನು ಪರಿಶೀಲಿಸಿ ಸಲಹೆಗಳನ್ನು ಕೊಟ್ಟಿದ್ವು.
ಅಂದ್ರೆ ಸಮಸ್ಯೆ ಕೇವಲ ನಕಲಿ ಮತದಾನಕ್ಕೆ ಸೀಮಿತವಾಗಿರ್ಲಿಲ್ಲ, ಅದು ಒಂದು ದೊಡ್ಡ ಸವಾಲುಗಳ ಸರಮಾಲೆಯ ಒಂದು ಭಾಗ ಅಷ್ಟೇ.
ಎಕ್ಸಾಕ್ಟ್ಲಿ.
ತಾರ್ಕುಂಡೆ ಸಮಿತಿ, ಗೋಸ್ವಾಮಿ ಸಮಿತಿಗಳೆಲ್ಲ ಚುನಾವಣಾ ಆಯೋಗಕ್ಕೆ ಹೆಚ್ಚಿನ ಅಧಿಕಾರ ಕೊಡಬೇಕು, ಪಕ್ಷಗಳ ಲೆಕ್ಕಪತ್ರ ಪಾರದರ್ಶಕವಾಗಿರಬೇಕು, ಹೀಗೆ ದೊಡ್ಡ ಮಟ್ಟದ ಬದಲಾವಣೆಗಳ ಬಗ್ಗೆ ಮಾತಾಡಿದ್ವು ಅಂತ ಈ ಮೂಲಗಳು ಹೇಳ್ತವೆ.
ಹೌದು, ನೀವು ಹೇಳಿದ್ ಸರಿ. ಸಮಸ್ಯೆ ಬಹುಮುಖಿಯಾಗಿತ್ತು. ಆದರೆ ಗೊತ್ತಲ್ಲ, ಕೇವಲ ಸಮಿತಿಗಳ ವರದಿಗಳು, ಸಲಹೆಗಳು ಪುಸ್ತಕದಲ್ಲಿ ಉಳಿದ್ರೆ ಸಾಲದು.
ನಿಜ.
ಯಾವುದಾದರೂ ಒಂದು ಸಮಸ್ಯೆಗೆ ಮೊದಲು ಕೈಹಾಕಿ ಒಂದು ಸ್ಪಷ್ಟ ಕಾಣುವಂತಹ, ಜಾರಿಗೆ ತರಬಹುದಾದ ಪರಿಹಾರ ಕಂಡ್ಕೊಳ್ಬೇಕಿತ್ತು.
ಹ್ಮ್.
ಮೂಲಗಳು ಹೇಳೋ ಹಾಗೆ ಈ ಎಲ್ಲ ಅಕ್ರಮಗಳಲ್ಲಿ ಅದರನ್ನು ವಿಶೇಷವಾಗಿ ನಕಲಿ ಮತದಾನ ಇದೆಯಲ್ಲ, ಅದನ್ನ ತಡೆಯೋದು ಬಹಳ ಮುಖ್ಯ ಅಂತ ಬಹುಶಃ ಅವರಿಗೆ ಅನಿಸಿರಬೇಕು.
ಹೌದು.
ಒಬ್ಬ ವ್ಯಕ್ತಿ ಅನೇಕ ಕಡೆ ವೋಟ್ ಹಾಕೋದು ಅಥವಾ ಅಸ್ತಿತ್ವದಲ್ಲೇ ಇಲ್ಲದವರ ಹೆಸರಲ್ಲಿ ವೋಟ್ ಹಾಕೋದು, ಇದನ್ನ ತಡೆಯಕ್ಕೆ ಒಂದು ಖಚಿತವಾದ ಗುರುತಿನ ವ್ಯವಸ್ಥೆ ಬೇಕೇ ಬೇಕು.
ಹ್ಮ್
ಅದೇ ಯೋಚನೆಯಿಂದ ಹುಟ್ಕೊಂಡಿದ್ದೇ ಮತದಾರರ ಭಾವಚಿತ್ರವಿರುವ ಗುರುತಿನ ಚೀಟಿ.
ಆಹಾ, ಅದೇ ಇಪಿಐಸಿ ಅಂದ್ರೆ ಎಲೆಕ್ಟೋರ್ಸ್ ಫೋಟೋ ಐಡೆಂಟಿಟಿ ಕಾರ್ಡ್. ಇದರ ಹಿಂದಿನ ರೂವಾರಿ ಟಿಎನ್ ಶೇಷನ್ ಅಂತ ಮೂಲಗಳು ಕ್ರೆಡಿಟ್ ಕೊಡ್ತವೆ.
ಹೌದು.
ನೈನ್ಟೀನ್ ನೈನ್ಟಿ ತ್ರೀನಲ್ಲಿ ಅವರು ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದಾಗ ಇದರ ಆರಂಭವಾಯಿತು. ಶೇಷನ್ ಅವರ ಕಾಲದಲ್ಲಿ ಚುನಾವಣಾ ಆಯೋಗಕ್ಕೊಂದು ಏನೋ ಒಂಥರ ಹೊಸ ಶಕ್ತಿ, ಗತ್ತು ಬಂದಿತ್ತು ಅನ್ನೋದನ್ನ ನಾವು ನೆನಪಿಸ್ಕೊಳ್ಬಹುದು.
ಖಂಡಿತ. ಅವರ ಕಾಲದಲ್ಲಿ ಆದ ಬದಲಾವಣೆಗಳು ದೊಡ್ಡವು.
ಈ ಇಪಿಐಸಿ ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಹೆಜ್ಜೆಯಾಗಿತ್ತು.
ನಿಜ. ಶೇಷನ್ ಅವರು ಇದಕ್ಕೆ ಚಾಲನೆ ಕೊಟ್ಟಿದ್ದು ಹೌದಾದ್ರೂ ಆರಂಭದಲ್ಲಿ ಕೆಲವು ಸವಾಲುಗಳಿದ್ವು. ಅಂದ್ರೆ ಸುಲಭವಾಗಿರಲಿಲ್ಲ ಅದು.
ಹೌದಾ? ಏನ್ ಸವಾಲ್ಗಳು?
ಈಗ ನೋಡಿ, ಇಡೀ ದೇಶದಲ್ಲಿ ಮೂಲೆ ಮೂಲೆಗೆ ಕೋಟ್ಯಾಂತರ ಮತದಾರರಿಗೆ ಫೋಟೋ ತೆಗಿಬೇಕು, ಕಾರ್ಡ್ ಪ್ರಿಂಟ್ ಮಾಡಬೇಕು, ವಿತರಿಸಬೇಕು.
ಓ ಹೌದು, ಅದು ದೊಡ್ಡ ಕೆಲ್ಸವೇ ಸರಿ.
ಲಾಜಿಸ್ಟಿಕ್ಸ್ ಇದೆಯಲ್ಲ, ಅದು ದೊಡ್ಡ ಚಾಲೆಂಜ್.
ಹ್ಮ್
ತಾಂತ್ರಿಕ ಸಮಸ್ಯೆಗಳು ಇದ್ವು ಅಂತ ಮೂಲಗಳು ಹೇಳ್ತವೆ.
ಹ್ಮ್
ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಶುರುವಾದರೂ ಅದು ದೇಶಾದ್ಯಂತ ಕಡ್ಡಾಯವಾಗಿ ಜಾರಿಗೆ ಬಂದು ಸರಿಯಾಗಿ ಬಳಕೆಯಾಗೋಕೆ ಸ್ವಲ್ಪ ಸಮಯ ಹಿಡೀತು.
ಹಾಗಾದ್ರೆ ಅದು ಕಡ್ಡಾಯವಾಗಿದ್ದು ಯಾವಾಗ? ಸ್ವಲ್ಪ ತಡವಾಗಿ ಅಂಟಾಯ್ತು.
ಹೌದು. ನಂತರ ಬಂದ ಮುಖ್ಯ ಚುನಾವಣಾ ಆಯುಕ್ತ ಎಂಎಸ್ ಗಿಲ್ ಅವರ ಕಾಲದಲ್ಲಿ ಈ ಪ್ರಕ್ರಿಯೆಗೆ ಮತ್ತಷ್ಟು ವೇಗ ಸಿಕ್ತು.
ಹ್ಮ್
ಮತ ಚಲಾಯಿಸಲು ಗುರುತಿನ ಚೀಟಿ ಕಡ್ಡಾಯ ಅನ್ನೋ ನಿಯಮ ಬಲವಾಗಿ ಜಾರಿಗೆ ಬಂದಿದ್ದು ಆಗ.
ಓಕೆ.
ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಈ ಕಡ್ಡಾಯ ಅನ್ನೋ ಅಂಶ ಇದೆಯಲ್ಲ, ಅದು ಈ ಸುಧಾರಣೆಯ ಯಶಸ್ಸಿಗೆ ಬಹಳ ಬಹಳ ಮುಖ್ಯವಾಯಿತು.
ಯಾಕೆ ಹಾಗೆ ಹೇಳ್ತೀರಾ?
ಯಾಕಂದ್ರೆ ಇಲ್ಲದಿದ್ರೆ ಅದು ಕೇವಲ ಒಂದು ಐಚ್ಛಿಕ ಗುರುತಿನ ಪತ್ರವಾಗಿ ಉಳಿದುಬಿಡುವ ಸಾಧ್ಯತೆ ಇತ್ತು ಅಲ್ವಾ?
ಹ್ಮ್ ಹೌದು.
ಕಡ್ಡಾಯವಾದ ಮೇಲೆ ಮತದಾರರು ಇದನ್ನ ಗಂಭೀರವಾಗಿ ಪರಿಗಣಿಸಿದ್ರು. ಚುನಾವಣಾ ಸಿಬ್ಬಂದಿಗೂ ಇದನ್ನ ಪರಿಶೀಲಿಸಲೇಬೇಕಾದ ಜವಾಬ್ದಾರಿ ಬಂತು. ಒಂದು ಸಿಸ್ಟಮ್ ಬಂತು.
ಇದು ನಿಜಕ್ಕೂ ಕುತೂಹಲಕಾರಿ ವಿಷಯ. ಈ ಎಪಿಕ್ ಕಾರ್ಡ್ನಲ್ಲಿ ಏನೇನ್ ಮಾಹಿತಿ ಇರುತ್ತೆ ಅಂತ ಸ್ವಲ್ಪ ವಿವರವಾಗಿ ನೋಡೋಣವೇ? ಮೂಲಗಳ ಪ್ರಕಾರ ಇದರಲ್ಲಿ ಹೆಸರಿರುತ್ತೆ.
ಹೌದು, ಮತದಾರರ ಹೆಸರು, ತಂದೆ ಅಥವಾ ಗಂಡನ ಹೆಸರು, ವಯಸ್ಸು, ಲಿಂಗ, ಪೂರ್ತಿ ವಿಳಾಸ.
ಎಲ್ಲದಕ್ಕಿಂತ ಮುಖ್ಯವಾಗಿ ಮತದಾರರ ಒಂದು ಫೋಟೋ ಇರುತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ.
ಅದೇ ಅದೇ ಮೇನ್. ಆ ಫೋಟೋ ಇದೆಯಲ್ಲ, ಅದೇ ಇದರ ಜೀವಾಳ.
ಹೇಗೆ?
ಈಗ ನೋಡಿ, ಆ ಫೋಟೋ ಇರೋದ್ರಿಂದಲೇ ಮತಗಟ್ಟೆಯಲ್ಲಿರುವ ಅಧಿಕಾರಿ, ಮತದಾರರ ಪಟ್ಟಿಯಲ್ಲಿರುವ ಹೆಸರಿಗೆ ಬಂದಿರುವ ವ್ಯಕ್ತಿ ಇಬ್ರೂ ಒಬ್ರೇನಾ ಅಲ್ವಾ ಅಂತ ಖಚಿತಪಡಿಸ್ಕೊಳ್ಳೋಕಾಗತ್ತೆ.
ಸರಿ.
ಯಾರೋ ಒಬ್ರು ಬಂದು ನಾನು ರಾಮಪ್ಪ ಅಂದಾಗ ಅವರ ಫೋಟೋ ಇರುವ ಎಪಿಕ್ ತೋರಿಸಿ ಪಟ್ಟಿಯಲ್ಲಿರುವ ರಾಮಪ್ಪ ಇವರೇ ಅಂತ ತಾಳೆ ನೋಡ್ಬೋದು.
ಹ್ಮ್
ಇದರಿಂದ ಏನಾಗುತ್ತೆ? ಬೇರೆಯವರ ಹೆಸರಲ್ಲಿ ವೋಟ್ ಹಾಕೋಕ್ ಬರೋರಿಗೆ ಒಂದು ದೊಡ್ಡ ತಡೆ ಬೀಳುತ್ತೆ.
ಓ, ಹಾಗೆ. ಸರಿ, ಹಾಗಾದ್ರೆ ಈ ಎಪಿಕಿಂದ ಆದ ಮುಖ್ಯ ಪ್ರಯೋಜನಗಳೇನು ಅಂತ ಮೂಲಗಳು ಏನ್ ಹೇಳ್ತವೆ? ಒಂದೊಂದಾಗಿ ನೋಡೋಣ. ಮೊದಲನೇದು, ನೀವೀಗ ಹೇಳ್ದ ಹಾಗೆ ನಕಲಿ ಮತದಾನಕ್ಕೆ ದೊಡ್ಡ ಮಟ್ಟದ ತಡೆ.
ಹೌದು, ಅದು ಪ್ರಮುಖ ಉದ್ದೇಶ ಮತ್ತು ಅತೀ ದೊಡ್ಡ ಪ್ರಯೋಜನ. ಮೂಲಗಳು ಇದನ್ನೇ ಮತ್ತೆ ಮತ್ತೆ ಒತ್ತಿ ಹೇಳ್ತವೆ.
ಹ್ಮ್
ನಕಲಿ ಮತದಾರರನ್ನು ಗುರುತಿಸೋಕೆ ಇದೊಂದು ನೇರ ಮತ್ತು ಪರಿಣಾಮಕಾರಿ ವಿಧಾನ. ಇದು ನಿಜವಾದ ಅರ್ಹ ಮತದಾರರು ಮಾತ್ರ ತಮ್ಮ ಹಕ್ಕು ಚಲಾಯಿಸುವುದನ್ನು ಖಾತ್ರಿಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ.
ಅಂದ್ರೆ ಒಬ್ಬ ವ್ಯಕ್ತಿ ಹಲವು ಕಡೆ ನಕಲಿ ಹೆಸರುಗಳಲ್ಲಿ ನೋಂದಾಯಿಸಿಕೊಂಡು ವೋಟ್ ಮಾಡೋ ಚಾನ್ಸ್ ಕಮ್ಮಿ ಆಗುತ್ತೆ.
ಖಂಡಿತವಾಗಿಯೂ, ಬಹಳ ಮಟ್ಟಿಗೆ ಕಷ್ಟ ಸಾಧ್ಯವಾಗಿಸ್ತದೆ.
ಸರಿ. ಎರಡನೆಯದಾಗಿ ನ್ಯಾಯಸಮ್ಮತ ಚುನಾವಣೆ ಅಂತ ಹೇಳಲಾಗಿದೆಯಲ್ಲ, ಅದನ್ನ ಸ್ವಲ್ಪ ವಿವರಿಸಬಹುದೇ? ಹೇಗೆ ಇದು ನ್ಯಾಯಸಮ್ಮತತೆಗೆ ಸಹಾಯ ಮಾಡುತ್ತೆ?
ಖಚಿತವಾಗಿ. ನ್ಯಾಯಸಮ್ಮತ ಅಂದ್ರೇನು? ಪ್ರತಿಯೊಬ್ಬ ಅರ್ಹ ಮತದಾರನಿಗೂ ಒಂದೇ ಮತ ಚಲಾಯಿಸುವ ಹಕ್ಕು ಇರಬೇಕು ಮತ್ತು ಅನರ್ಹರು ಅಥವಾ ನಕಲಿಗಳು ವೋಟ್ ಚಲಾಯಿಸಬಾರ್ದು, ಅಲ್ವಾ?
ಹೌದು.
ಎಪಿಕ್ ಮತದಾರರ ಪಟ್ಟಿಯ ಜೊತೆಗೆ ಸೇರಿ ಯಾರು ಅರ್ಹರು, ಯಾರು ಮತ ಹಾಕಲು ಬಂದಿದ್ದಾರೆ ಅನ್ನೋದನ್ನ ಖಾತ್ರಿಪಡಿಸಿಕೊಳ್ಳೋಕೆ ಒಂದು ವ್ಯವಸ್ಥಿತವಾದ ಒಂದು ಆಮ್, ತಾಂತ್ರಿಕ ಆಧಾರವನ್ನು ಕೊಡುತ್ತೆ.
ಅಂದ್ರೆ ಒಂದು ಪ್ರೊಸೀಜರ್ ಇದೆ ಈಗ.
ಹೌದು. ಮೊದಲು ಪಟ್ಟಿಯಲ್ಲಿ ಹೆಸರು ಇದೆಯಾ ನೋಡಿ, ನಂತರ ಎಪಿಕ್ ತೋರಿಸಿ, ತಾಳೆ ನೋಡಿ, ಬೆರಳಿಗೆ ಶಾಯಿ ಹಾಕಿ ಮತ ಹಾಕಲು ಕಳುಹಿಸ್ತಾರೆ. ಈ ಪ್ರಕ್ರಿಯೆ ಇದೆಯಲ್ಲ, ಇದು ಚುನಾವಣೆಯನ್ನ ಹೆಚ್ಚು ಕ್ರಮಬದ್ಧವಾಗಿ, ನಿಯಮಾನುಸಾರ ನಡೆಸಲು ಸಹಾಯ ಮಾಡುತ್ತೆ. ಏನಾದರೂ ಅನುಮಾನ ಬಂದ್ರೆ ಹೆಚ್ಚಿನ ಪರಿಶೀಲನೆಗೂ ಅವಕಾಶ ಇರುತ್ತೆ.
ಹ್ಮ್ ಸರಿ. ಮೂರನೇದಾಗಿ ನಿಷ್ಪಕ್ಷಪಾತ ಮತ್ತು ಮುಕ್ತ ಚುನಾವಣೆಗೂ ಇದು ಪೂರಕ ಅಂತ ಹೇಳಲಾಗಿದೆಯಲ್ಲ, ಆ ಅಂಶ ಹೇಗೆ?
ನಿಷ್ಪಕ್ಷಪಾತ ಅಂದ್ರೆ ಯಾವುದೇ ಪಕ್ಷ ಅಥವಾ ಅಭ್ಯರ್ಥಿಯ ಪರವಾಗಿ ವ್ಯವಸ್ಥೆ ಕೆಲಸ ಮಾಡಬಾರ್ದು, ಸರಳವಾಗಿ ಹೇಳೋದಾದ್ರೆ.
ಸರಿ.
ಎಪಿಕ್ ಎಲ್ಲರಿಗೂ ಒಂದೇ ರೀತಿಯ ನಿಯಮವನ್ನು ಅನ್ವಯಿಸುತ್ತೆ. ನೀವು ಯಾವುದೇ ಪಕ್ಷದ ಬೆಂಬಲಿಗರಾಗಿರ್ಲಿ, ಶ್ರೀಮಂತರಾಗಿರ್ಲಿ, ಬಡವರಾಗಿರ್ಲಿ, ಮತಗಟ್ಟೆಗೆ ಹೋದಾಗ ಎಪಿಕ್ ತೋರಿಸಲೇಬೇಕು.
ಹೌದು, ಅದು ನಿಜ.
ಇದು ಎಲ್ಲರಿಗೂ ಸಮಾನವಾದ ಅವಕಾಶವನ್ನ ಖಾತ್ರಿಪಡಿಸುತ್ತೆ ಮತ್ತು ಚುನಾವಣಾ ಸಿಬ್ಬಂದಿ ಪಕ್ಷಪಾತ ಮಾಡುವ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತೆ.
ಹ್ಮ್ ಓಕೆ. ಮುಕ್ತ ಚುನಾವಣೆ ಅನ್ನೋದು?
ಮುಕ್ತ ಚುನಾವಣೆ ಅಂದ್ರೆ ಯಾವುದೇ ಭಯ, ಒತ್ತಡ ಇಲ್ಲದೆ ಮತ ಚಲಾಯಿಸುವ ವಾತಾವರಣ. ನಕಲಿ ಮತದಾನದಂಥ ಅಕ್ರಮಗಳು ಕಡಿಮೆಯಾದಾಗ ಚುನಾವಣಾ ಪ್ರಕ್ರಿಯೆ ಮೇಲಿನ ಜನರ ನಂಬಿಕೆ ಹೆಚ್ಚುತ್ತೆ.
ಹ್ಮ್ ನಿಜ.
ಇದು ಮುಕ್ತ ವಾತಾವರಣಕ್ಕೆ ಪೂರಕವಾಗುತ್ತೆ. ಒಟ್ಟಿನಲ್ಲಿ ಎಪಿಕ್ ಇಡೀ ಚುನಾವಣಾ ಪ್ರಕ್ರಿಯೆಯ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸುವಲ್ಲಿ ಒಂದು ಮುಖ್ಯ ಪಾತ್ರ ವಹಿಸಿದೆ ಅಂತ ಮೂಲಗಳು ವಿಶ್ಲೇಷಿಸುತ್ತವೆ.
ಇದು ಗಮನಾರ್ಹ.
ನಾಲ್ಕನೇ ಪ್ರಯೋಜನವಾಗಿ ಇದನ್ನು ಬೇರೆ ಸರ್ಕಾರಿ ಯೋಜನೆಗಳಿಗೂ ಬಳಸಬಹುದು ಅಂತ ಮೂಲದಲ್ಲಿ ಉಲ್ಲೇಖಿಸಲಾಗಿದೆ. ಅಂದ್ರೆ ಇದರ ಉಪಯುಕ್ತತೆ ಕೇವಲ ವೋಟ್ ಹಾಕೋದಿಕ್ಕೆ ಸೀಮಿತವಾಗಿಲ್ಲ ಅಲ್ವಾ?
ಹೌದು, ಅದೊಂದು ಹೆಚ್ಚುವರಿ ಆದರೆ ಬಹಳ ಮುಖ್ಯವಾದ ಅಂಶ. ಎಪಿಕ್ ಕೇವಲ ಮತದಾರರ ಗುರುತಿನ ಚೀಟಿಯಲ್ಲ, ಅದೊಂದು ಅಧಿಕೃತ ಭಾವಚಿತ್ರವಿರುವ ಗುರುತಿನ ಚೀಟಿ, ಫೋಟೋ ಐಡಿ ಅದು.
ಹೌದು, government issued photo I D.
Exactly. ಹಾಗಾಗಿ ಬ್ಯಾಂಕ್ ಖಾತೆ ತೆರೆಯಲು, ಸಿಮ್ ಕಾರ್ಡ್ ಪಡೆಯಲು, ಪಡಿತರ ಚೀಟಿ ಅಥವಾ ಇತರ ಸರ್ಕಾರಿ ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸುವಾಗ ವಿಳಾಸದ ಪುರಾವೆಯಾಗಿ, ಹೀಗೆ ಹಲವು ಕಡೆ ಇದನ್ನು ಒಂದು ಮಾನ್ಯತೆ ಪಡೆದ ಗುರುತಿನ ದಾಖಲೆಯಾಗಿ ಬಳಸಲಾಗುತ್ತಿದೆ.
ಹೌದು, ಈಗಲೂ ಕೇಳ್ತಾರೆ ವೋಟರ್ ಐಡಿ ಇದೆಯಾ ಅಂತ.
ಹೌದು, ಇದು ನಾಗರಿಕರಿಗೆ ಬೇರೆ ಬೇರೆ ಕಡೆ ಬೇರೆ ಬೇರೆ ದಾಖಲೆಗಳನ್ನು ಒಯ್ಯುವ ಬದಲು ಇದೊಂದೇ ಕಾರ್ಡ್ನಿಂದ ಹಲವು ಕೆಲಸಗಳನ್ನು ಮಾಡಿಕೊಳ್ಳಲು ಅನುಕೂಲ ಮಾಡಿಕೊಟ್ಟಿದೆ. ಮೂಲಗಳ ಪ್ರಕಾರ ಇದು ಇಪಿಐಯ ಒಂದು ಅನಿರೀಕ್ಷಿತ ಆದರೆ ಸ್ವಾಗತಾರ್ಹ ಪರಿಣಾಮ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಚಿತ್ರಣ ಏನು? ಮೂಲಗಳ ಆಧಾರದಲ್ಲಿ ಹೇಳೋದಾದ್ರೆ ಇಪಿಐ ಭಾರತದ ಚುನಾವಣಾ ಇತಿಹಾಸದಲ್ಲಿ ಒಂದು ಒಂದು ಮೈಲಿಗಲ್ಲು ಅಂತಾನೆ ಹೇಳ್ಬೋದು.
ಖಂಡಿತ.
ಇದು ಟಿಎನ್ ಶೇಷನ್ ಅವರ ದೂರದೃಷ್ಟಿಯಿಂದ ಆರಂಭವಾಗಿ ಎಂಎಸ್ ಗಿಲ್ ಅವರ ಕಾಲದಲ್ಲಿ ಕಡ್ಡಾಯಗೊಂಡು ಇಂದು ನಮ್ಮ ಚುನಾವಣಾ ವ್ಯವಸ್ಥೆಯ ಒಂದು ಅವಿಭಾಜ್ಯ ಅಂಗವಾಗಿದೆ.
ಹ್ಮ್
ಇದರ ಮುಖ್ಯ ಗುರಿ ನಕಲಿ ಮತದಾನವನ್ನು ತಡೆಯುವುದಾಗಿದ್ರೂ ಇದು ನ್ಯಾಯಸಮ್ಮತ, ನಿಷ್ಪಕ್ಷಪಾತ ಚುನಾವಣೆಗಳಿಗೆ ದಾರಿ ಮಾಡಿಕೊಡುವುದರ ಜೊತೆಗೆ ನಾಗರಿಕರ ದೈನಂದಿನ ಜೀವನದಲ್ಲಿ ಒಂದು ಗುರುತಿನ ಪತ್ರವಾಗಿಯೂ ಉಪಯುಕ್ತವಾಗಿದೆ.
ಆದರೆ ಇಲ್ಲಿ ಒಂದು ಪ್ರಶ್ನೆ ಸಹಜವಾಗಿ ಏಳುತ್ತೆ. ಇಪಿಐ ಬಂದ ಮೇಲೆ ನಕಲಿ ಮತದಾನ ಸಂಪೂರ್ಣವಾಗಿ ನಿಂತೋಯ್ತಾ?
ಹ್ಮ್ ಅದೇ ನಾನ್ ಕೇಳ್ಬೇಕೆಂದಿದ್ದೆ.
ಮೂಲಗಳು ಇದರ ಪರಿಣಾಮಕಾರಿತ್ವದ ಬಗ್ಗೆ ಏನ್ ಹೇಳ್ತವೆ ಅಂದ್ರೆ, ಬಹುಶಃ ಸಂಪೂರ್ಣವಾಗಿ ನಿಲ್ಲಿಸೋದು ಅಸಾಧ್ಯ ಇರ್ಬೋದು. ಆದರೂ ಇದು ಅಂತಹ ಪ್ರಯತ್ನಗಳಿಗೆ ದೊಡ್ಡ ಅಡ್ಡಗೋಡೆಯಾಗಿ ನಿಂತಿದೆ ಅನ್ನೋದರಲ್ಲಿ ಸಂಶಯ ಇಲ್ಲ.
ಸರಿ.
ಆದರೆ ತಂತ್ರಜ್ಞಾನ ಬೆಳೆದಂತೆ ಹೊಸ ಸವಾಲುಗಳು ಬರ್ಬೋದು. ಈಗ ಉದಾಹರಣೆಗೆ ನಕಲಿ ಇಪಿಕ್ ಕಾರ್ಡ್ಗಳ ಸೃಷ್ಟಿ ಅಥವಾ ಮತದಾರರ ಪಟ್ಟಿಯಲ್ಲಿನ ಲೋಪಗಳು.
ಹೌದು, ಪಟ್ಟಿಯಲ್ಲಿ ಹೆಸರು ಬಿಟ್ಟೋಗುದು, ಸೇರ್ಸೋದು, ಅಲ್ಲೂ ಸಮಸ್ಯೆಗಳಿರ್ಬೋದು.
ಖಂಡಿತ, ಇವುಗಳ ಬಗ್ಗೆಯೂ ಗಮನ ಹರಿಸಬೇಕಾಗತ್ತೆ. ಇಪಿಕ್ ಒಂದು ದೊಡ್ಡ ಹೆಜ್ಜೆ, ಆದರೆ ಅದೇ ಕೊನೆ ಹೆಜ್ಜೆ ಅಲ್ಲ.
ನಿಜ, ನೀವು ಹೇಳಿದ್ದು ಬಹಳ ಮುಖ್ಯವಾದ ಮಾತು. ಇಪಿಕ್ ಒಂದು ನಿರ್ದಿಷ್ಟ ಸಮಸ್ಯೆಗೆ, ಅಂದ್ರೆ ನಕಲಿ ಮತದಾನಕ್ಕೆ ಪರಿಹಾರ ಹುಡುಕುವ ಪ್ರಯತ್ನ. ಮೂಲಗಳು ಕೂಡ ಇದನ್ನೇ ಪ್ರಮುಖವಾಗಿ ಹೈಲೈಟ್ ಮಾಡ್ತವೆ.
ಹ್ಮ್
ಆದರೆ ನಾವು ಚರ್ಚೆ ಶುರು ಮಾಡಿದಾಗ ಹೇಳಿದ ಹಾಗೆ ಚುನಾವಣಾ ಅಕ್ರಮಗಳು ಕೇವಲ ನಕಲಿ ಮತದಾನಕ್ಕೆ ಸೀಮಿತವಾಗಿಲ್ಲ.
ಇಲ್ಲವೇ ಇಲ್ಲ.
ಕೋಮುದ್ವೇಷ ಹರಡೋದು, ಜಾತಿ ರಾಜಕೀಯ, ಹಣದ ಹೊಳೆ ಹರಿಸೋದು, ಪೇಯ್ಡ್ ನ್ಯೂಸ್, ಈಗಂತೂ ಸಾಮಾಜಿಕ ಜಾಲತಾಣಗಳ ದುರ್ಬಳಕೆ, ಹೀಗೆ ಸವಾಲುಗಳು ಬದಲಾಗ್ತಲೇ ಇರ್ತವೆ.
ಖಂಡಿತ. ಈ ಚರ್ಚೆಯಿಂದ ನಾವು ಕಲಿಯುವುದೇನೆಂದ್ರೆ, ಚುನಾವಣಾ ಪ್ರಕ್ರಿಯೆಯನ್ನ ನಿರಂತರವಾಗಿ ಸುಧಾರಿಸ್ತಾ ಇರಬೇಕಾಗುತ್ತೆ. ಸುಮ್ಮನೆ ಕುರು ಹಾಗಿಲ್ಲ.
ಹೌದು.
ಇಪಿಕ್ ಹೇಗೆ ನಕಲಿ ಮತದಾನಕ್ಕೆ ಉತ್ತರ ಕೊಡಲು ಪ್ರಯತ್ನಿಸಿತೋ ಹಾಗೇನೆ ಇಂದಿನ ಹೊಸ ಸವಾಲುಗಳಿಗೆ, ಉದಾಹರಣೆಗೆ ಆ ಚುನಾವಣಾ ಬಾಂಡ್ಗಳ ವಿವಾದ ಇತ್ತಲ್ಲ.
ಹೌದು, ಬಹಳ ಚರ್ಚೆಯಾಗಿತ್ತು.
ಆಮೇಲೆ ಅಪಪ್ರಚಾರ ಅಂದ್ರೆ ಫೇಕ್ ನ್ಯೂಸ್, ಈಗೀಗ ಡೀಪ್ ಫೇಕ್ಗಳ ಬಳಕೆ, ಅಬ್ಬಾ.
ಹೌದು, ಅದಿನ್ನೊಂದು ದೊಡ್ಡ ತಲೆನೋವು.
ಇವುಗಳಿಗೆ ಉತ್ತರಗಳನ್ನು ಕಂಡುಕೊಳ್ಬೇಕಾಗಿದೆ. ಮೂಲಗಳು epic ಯಶಸ್ಸನ್ನು ಗುರುತಿಸ್ತಲೇ ವ್ಯವಸ್ಥೆಯಲ್ಲಿನ ಇತರ ಲೋಪಗಳ ಬಗ್ಗೆಯೂ ನಮ್ಮ ಗಮನ ಸೆಳೆಯುತ್ತವೆ.
ಹಾಗಾದ್ರೆ ನಮ್ಮ ಮುಂದಿರುವ ಒಂದು ಚಿಂತನೆಗೆ ಆಹಾರವಾಗುವ ಪ್ರಶ್ನೆ ಅಂದ್ರೆ, epic ನಕಲಿ ಮತದಾನದ ವಿರುದ್ಧ ಒಂದು ಪ್ರಬಲ ಅಸ್ತ್ರವಾಯಿತು ಸರಿ. ಆದರೆ ಈ ಹೊಸ ಯುಗದ ತಂತ್ರಜ್ಞಾನ ಚಾಲಿತ ಚುನಾವಣಾ ಅಕ್ರಮಗಳನ್ನು ಅಥವಾ ಹಣದ ವಿಪರೀತ ಪ್ರಭಾವವನ್ನು, ದ್ವೇಷ ಭಾಷಣವನ್ನು ನಿಯಂತ್ರಿಸಲು ಯಾವ ರೀತಿಯ ಹೊಸ ಸುಧಾರಣೆಗಳು ಬೇಕಾಗಬಹುದು?
ಹ್ಮ್
ಯಾವ ರೀತಿಯ ಕಾನೂನುಗಳು ಅಥವಾ ತಂತ್ರಜ್ಞಾನ ಆಧಾರಿತ ಪರಿಹಾರಗಳು ಬೇಕಾಗಬಹುದು? ಇದು ನಾವೆಲ್ಲ ಯೋಚಿಸಬೇಕಾದ ವಿಷಯ ಅಲ್ವಾ?
ಇದೇ ಸ್ಫೂರ್ತಿಯಿಂದ ಇಂದಿನ ಸವಾಲುಗಳಿಗೂ ಪರಿಹಾರಗಳನ್ನು ಹುಡುಕಬೇಕಾಗಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ನಾವು ಕೃತಕ ಬುದ್ಧಿಮತ್ತೆಯನ್ನು ಬಳಸಿ ಅಪಪ್ರಚಾರವನ್ನು ಪತ್ತೆಹಚ್ಚುವ ವ್ಯವಸ್ಥೆಗಳ ಬಗ್ಗೆ ಅಥವಾ ಚುನಾವಣಾ ಖರ್ಚು ವೆಚ್ಚಗಳ ಮೇಲೆ ಇನ್ನಷ್ಟು ಪಾರದರ್ಶಕ ನಿಯಂತ್ರಣ ತರುವ ಬಗ್ಗೆ ಹೆಚ್ಚು ಚರ್ಚೆಗಳನ್ನು ಕೇಳಬಹುದು.
ಹೋ.
ನೋಡಬೇಕು.
ಅತ್ಯುತ್ತಮವಾದ ಮಾತು. ಈ ವಿಷಯದ ಆಳಕ್ಕೆ ಇಳಿದು ಮೂಲಗಳನ್ನ ಮಾಹಿತಿಯನ್ನು ವಿಶ್ಲೇಷಿಸಿದ ಈ ಚರ್ಚೆ ನಿಜಕ್ಕೂ ಉಪಯುಕ್ತವಾಗಿತ್ತು. ತುಂಬಾ ವಿಷಯಗಳು ತಿಳಿದುಬಂದವು.
ನನಗೂ ಸಂತೋಷವಾಯಿತು.
ಸರಿ, ಇಂದಿನ ಈ ವಿಶ್ಲೇಷಣೆಯನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ಬಾರಿ ಇನ್ನೊಂದು ವಿಷಯದೊಂದಿಗೆ ಹೊಸ ಮೂಲಗಳ ಆಳ ಅಗರವನ್ನು ತಿಳಿಯಲು ಮತ್ತೆ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.